ಎಲ್ಲರಿಗೆ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಮೇನ್ ಡಾಟ್ಸು ಯಾವ ಥರ ಸ್ಟಿಚಿಂಗ್ ಮಾಡ್ಬೇಕನ್ನ ತೋರಿಸ್ತೀನಿ. ಫಸ್ಟು ಮಿಡಿಲ್ ಡಾಟ್ ಇರುತ್ತಲ್ಲ, ಮೇನ್ ಡಾಟ್, ಅದನ್ನು ಸ್ಟಿಚಿಂಗ್ ಮಾಡೋಣ. ಎಲ್ಲಿಗೆ ಮಾರ್ಕಿಂಗ್ ಹಾಕಿರ್ತೀವೋ ಅಲ್ಲಿಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಆಮೇಲೆ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಹಾಕ್ತೀವಲ್ಲ, ಆ ಸೈಡ್ ಸ್ಟಿಚಿಂಗು, ಆ ಡಾಟ್ ಸ್ಟಿಚಿಂಗು ಮಾಡಬೇಕು. ಎಷ್ಟು ನಾವು ಮಾರ್ಕಿಂಗ್ ಹಾಕಿರ್ತೀವಲ್ಲ, ಆ ಮಾರ್ಕಿಂಗ್ ಪ್ರಕಾರನೇ ಸ್ಟಿಚಿಂಗ್ ಮಾಡಬೇಕು. ಮಾರ್ಕಿಂಗ್ ಅಂತ ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಎರಡು ಸೈಡು ಫ್ರಂಟ್ ಪಾರ್ಟ್ಸ್ ಇರ್ತಾವಲ್ಲ, ಎರಡು ಸೈಡ್ ಡಾಟ್ಸ್ ಸೇಮ್ ಈವನ್ ಆಗೇ ಬರಬೇಕು, ಹೆಚ್ಚು ಕಡಿಮೆ ಎಂಬುದು ಬರಲೇಬಾರ್ದು. ಇವಾಗ ಮೂರು ಡಾಟ್ಸ್ ಹಾಕಿದ ಮೇಲೆ ಮೇನ್ ಡಾಟಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು. ಯಾಕಂದರೆ ಆ ಫೋಲ್ಡ್ ಮಾಡ್ಲಾರ್ದಂಗೆ ಸ್ಟಿಚಿಂಗ್ ಮಾಡಿದ್ರೆ ಅಲ್ಲಿ ಕ್ರಾಸ್ ಬೆಲ್ಟ್ ನೀಟಾಗಿ ಸ್ಟಿಚಿಂಗ್ ಆಗಲ್ಲ. ಆ ಥರ ಮಾಡಬಾರ್ದು ಕೂಡ. ಹೊಸ್ದಾಗಿ ಯಾರ್ಯಾರು ಕಲಿತಾ ಇದ್ರೆ ನೋಡ್ ನೀಟಾಗಿ ನೋಡಿಕೊಂಡು ಫ್ರಂಟ್ ಡಾಟ್ಸ್ ಯಾವ ಥರ ಮಾರ್ಕಿಂಗ್ ಹಾಕ್ಬೇಕು ಅನ್ನೋದು ನೋಡ್ರಿ ಇದರಲ್ಲಿ. ಇವಾಗ ಕ್ರಾಸ್ ಬೆಲ್ಟ್ ಇರುತ್ತಲ್ಲ, ಕ್ರಾಸ್ ಬೆಲ್ಟ್ ತೊಗೊಂಡ್ಬಿಟ್ಟು ನೋಡಿ, ಫಸ್ಟೇ ನಾನು ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಈ ಥರ ಎಲ್ಲಿ ಕಾರ್ನರ್ ಇರುತ್ತೋ ಅದಕ್ಕಿಂತ ಸ್ವಲ್ಪ ಒಂದು ಕಾಲು ಇಂಚು ಮುಂದಕ್ಕೆ ಇಟ್ಕೋಬೇಕು. ಉಕ್ಸ್ ಪಟ್ಟಿ ಅದು ಕ್ರಾಸ್ ಬೆಲ್ಟನ್ನು ಮುಂದಕ್ಕೆ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ತಾ ಬರಬೇಕು. ಒಂದು ಹಾಫ್ ಇಂಚು ಮಾರ್ಜಿನ್ ತೊಗೊಂತ ಸ್ಟಿಚಿಂಗ್ ಹಾಕೊತ ಬರಬೇಕು. ಮಾರ್ಜಿನ್ ಕಡಿಮೆ ತೊಗೋಬಾರ್ದು, ಅಂದಂತೂ ಹೆಚ್ಚಿಗೆ ತೊಗೋಬಾರ್ದು. ಒಂದು medium margin, total blouse stitching ಆಗೋವರೆಗೆ ಒಂದೇ ಸಮ ಮಾರ್ಜಿನ್ ಅನ್ನೋದು ನಾವು ಸ್ಟಿಚಿಂಗಲ್ಲಿ ತೊಗೋಬೇಕಾಗುತ್ತೆ. ಇವಾಗ ಲೈಟಾಗಿ ಅಲ್ಲಲ್ಲಿ ಕಟ್ ಮಾಡಬೇಕು. ಕ್ರಾಸ್ ಬೆಲ್ಟ್ ನೀಟಾಗಿ ತಿರುಗುತ್ತೆ, ಶೇಪ್ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ನೋಡಿರಿ, ಈ ಥರ ನಾನು ಯಾವ ಥರ ತೋರಿಸ್ತಾ ಇದ್ದೇನೆ ಆ ಥರ ಸ್ಟಿಚಿಂಗು ಮಾಡ್ಕೊತ ಬರಬೇಕು. ಸೇಮ್ ಮತ್ತೆ ಹಾಫ್ ಇಂಚ್ ಮಾರ್ಜಿನೇ ತೊಗೋಬೇಕು. ಈ ಥರ ಸ್ಟಿಚಿಂಗ್ ಹಾಕ್ಕೊಂಡ್ಮೇಲೆ ನೀಟಾಗಿ, ಅಂದರೆ ಸ್ವಲ್ಪ ಒಳಗಿನ ಕ್ಲಾತು ಮತ್ತು ಸ್ಟಿಚಿಂಗ್ನಲ್ಲಿ ಬರಲಾರ್ದಂಗೆ ನೋಡ್ಕೊತ ಸ್ಟಿಚಿಂಗ್ ಮಾಡಬೇಕು. ಇದಾದಮೇಲೆ ಸ್ವಲ್ಪ ರಫ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ರಫ್ ಮಾಡಬೇಕು, ಎಂಡಲ್ಲಿ ರಫ್ ಮಾಡಬೇಕು. ಪ್ರತಿಯೊಂದು ಅದಕ್ಕೂ ಅದು ಅಭ್ಯಾಸ ಮಾಡ್ಕೊಳ್ಳೇಬೇಕು. ಈ ಥರ ರೈಟ್ ಸೈಡ್ ಮಾಡ್ಕೊಂಡ್ಮೇಲೆ ನೋಡಿರಿ, ಈ ಥರ ಕ್ರಾಸ್ ಬೆಲ್ಟು ಇದು ಸ್ಟಿಚಿಂಗ್ ಆಗಿದೆ. ಇದು ನೀಟಾಗಿ ಫಿನಿಶಿಂಗ್ ಈ ಥರ ಕಾಣಿಸ್ಕೊಡುತ್ತೆ. ಫ್ರಂಟ್ ಪಾರ್ಟು ರೆಡಿ ಆಯ್ತು ನಮಗೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.